ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯ ಪ್ರಕರಣ ಸ್ಥಳ ಮಹಜರ್ಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನು ಹಾಸನ ಜಿಲ್ಲೆಗೆ ಕರೆತರುತ್ತಿರುವ ವಿಶೇಷ ತನಿಖಾ ತಂಡ. ಹೊಳೆನರಸೀಪುರದ ಚೆನ್ನಾಂಬಿಕಾ ನಿವಾಸಕ್ಕೆ ಕರೆತರುತ್ತಿರುವ ಎಸ್‌ಐಟಿ. ಎಚ್ಡಿ ರೇವಣ್ಣ ಅವರ ಹೊಳೆನರಸೀಪುರದ ಚೆನ್ನಾಂಬಿಕಾ ನಿವಾಸಕ್ಕೆ ಕರೆತರುತ್ತಿರುವ ಎಸ್‌ಐಟಿ. ಚೆನ್ನಾಂಬಿಕಾ ನಿವಾಸದ ಎದುರು ಬಿಗಿ ಪೊಲೀಸ್ ಬಂದೋಬಸ್ತ್. ಎಎಸ್ಪಿ ವೆಂಕಟೇಶ್ ನಾಯ್ಡು ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. 43 ದಿನಗಳ ಬಳಿಕ ಹೊಳೆನರಸೀಪುರಕ್ಕೆ ಬರುತ್ತಿರುವ ಪ್ರಜ್ವಲ್ ರೇವಣ್ಣ.
ಏನು ಅಲ್ಲ ನಾವು.
ಮಾಡಿದವರು ಮಾಡ್ತಿದ್ರು ಬೇರೆ, ಮೊನ್ನೆ ಹೋಗಿ ನಮ್ಮನ್ನು ಮಾಡ್ತಾರೆ.
ಕಾಯ್ದು ವರದಿ ಮಾಡ್ಬೇಕಾದ್ರೆ ಕಾಯ್ಬೇಕಾದ್ರೆ.